ಈ ಮಂಡಿ ನೋವಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಮಂಡಿಯ ಸುತ್ತಮುತ್ತ ನೀ ಏನಿದೆ, ನೀ ಜಾಯಿಂಟ್ ಸುತ್ತಮುತ್ತ ಇರುವ ಸ್ನಾಯುಗಳು, ಮಸಲ್ಸ್ ಏನಿದೆ ಅದು ತುಂಬ ದುರ್ಬಲ ಆಗಿಬಿಡುತ್ತೆ. ಯಾಕೆಂದರೆ ಅದೇ ಹಿಡಿದಿಟ್ಕೊಂಡಿರೋದು ಪ್ರಾಪರ್ ಪೊಸಿಷನಲ್ಲಿ. ಆಗ ಅದು ದುರ್ಬಲ ಆದಾಗ ಏನಾಗುತ್ತೆ, ನಿಮ್ಮ ಜಾಯಿಂಟ್ ಏನಿದೆ, ಸಂಧಿಗಳು, ಅದ್ರ ಮೇಲೆ ಜಾಸ್ತಿ ಒತ್ತಡ ಬೀಳುತ್ತೆ, ನೋವು ಜಾಸ್ತಿ ಆಗುವಂಥದ್ದು. ಸೊ ಈ ಸಂಚಿಕೆಯಲ್ಲಿ ನಾವು ನಿಮಗೆ ತುಂಬ ಮಂಡಿ ನೋವಿದೆ ಆಗ ಯಾವ ಯಾವ ಎಕ್ಸಸೈಸ್ ಮಾಡ್ಬೋದು, ಬಿಗಿನರ್ಸ್ ಅಂದರೆ ಸಿಂಪಲ್ ಎಕ್ಸಸೈಸ್, ಅದನ್ನು ನಾವು ಸ್ಟಾರ್ಟಿಂಗ್ ಬಿಗಿನರ್ಸಲ್ಲಿ ಯಾವ ಯಾವ ಎಕ್ಸಸೈಸ್ ಮಾಡ್ಬೋದು ಅಂತ ಈ ಸಂಚಿಕೆಯಲ್ಲಿ ನೋಡೋಣ. ಸ್ಟ್ಯಾಟಿಕ್ ಕ್ವಾಡ್ರಿಸೆಪ್ಸ್ ಅಂತ ಹೇಳ್ತೀವಿ. ಇದು ವೆರಿ ಕಾಮನ್ ಎಕ್ಸಸೈಸ್. ಅಂದರೆ ಏನೋ ನಿಮಗೆ ನೀ ಸರ್ಜರಿ ಆದಾಗ ಅಥವಾ ತುಂಬ knee pain ಇದ್ದಾಗ ಒಂದು ಸ್ಟಾರ್ಟಿಂಗ್ ಇನಿಷಿಯೇಟಿವ್ ತೊಗೊಳ್ಳೋದು, ಅಂದರೆ ಹೇಗೋ ಒಂದು ಸ್ಟಾರ್ಟ್ ಮಾಡಬೇಕಲ್ವ, ಎಲ್ಲಿಂದಾದರೂ ಒಂದು ಫಸ್ಟ್ ಸ್ಟೆಪ್ ಇಡಲೇಬೇಕು, ಆ ಸ್ಟೆಪ್ ಇಡುವಂತಹ ಎಕ್ಸಸೈಸ್ ಇದು. ಸೊ ಇದನ್ನು ಹೇಗೆ ಮಾಡಬೇಕು ಅಂದರೆ, ನೀವು ಕಂಫರ್ಟೇಬಲ್ ಪೊಸಿಷನಲ್ಲಿ ಕುತ್ಕೋಬೇಕು. ಆ ಒಂದು ಟವೆಲ್ ಅಥವಾ ಬೆಡ್ಶೀಟನ್ನು ರೋಲ್ ಮಾಡಿ ನಿಮ್ಮ ಮಂಡಿಯ ಕೆಳಗೆ ಇಟ್ಕೊಳ್ಳುವಂಥದ್ದು. ಸೊ ಮಂಡಿಯ ಕೆಳಗೆ ಇಟ್ಕೊಂಡು ಏನು ಮಾಡಬೇಕು ಅಂದರೆ, ನಿಮ್ಮ ನೀ ಏನಿದೆ, ಮಂಡಿ ಏನಿದೆ, ಮಂಡಿಯನ್ನು ನೀವು ಆ ಟವೆಲ್ ರೋಲಿಗೆ ಒತ್ತಿ, ಗಟ್ಟಿಯಾಗಿ ಒತ್ತಿ ಒತ್ತಿ 5ರಿಂದ 10 ಸೆಕೆಂಡ್ಗಳ ಕಾಲ ಹಾಗೆ ಇಟ್ಕೊಳ್ಳಿ. ಆಗ ನಿಮ್ಗೆ ಏನಾಗುತ್ತೆ, ಈ ಕ್ವಾಡ್ರಿಸೆಪ್ಸ್ ಮಸಲ್ಸ್ ಏನಿದೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಅದು ನಮಗೆ ಏನು kneepain ಏನಿದೆ, ಯಾಗ ಈ ಕ್ವಾಡ್ರಿಸೆಪ್ಸ್ ಮಸಲ್ಸ್ ವೀಕ್ ಆಗುತ್ತೆ ನೋಡಿ, ಆಗ ನಿಮಗೆ ಮಂಡಿ ನೋವು ಜಾಸ್ತಿ ಆಗುವಂಥದ್ದು. ಸೊ ಈ ಸ್ಟ್ಯಾಟಿಕ್ ಕ್ವಾಡ್ರಿಸೆಪ್ಸ್ ಮಾಡೋದ್ರಿಂದ ಈ ಮಸಲ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಅಂದರೆ ಇದು ಯಾವಾಗ ಮಾಡುವಂಥದ್ದು ಅಂದರೆ, ತುಂಬ ತಡ್ಕೊಳ್ಳೋ ಆಗೋದಷ್ಟು ಮಂಡಿ ನೋವಿದೆ, ಆಗ ನೀವು ಈ ಎಕ್ಸಸೈಸಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಇದನ್ನು ನೀವು 10ರಿಂದ 15 ಬಾರಿ ಮಾಡ್ಬೋದು. ಏನು ಬೆಳಗ್ಗೆ ಸಂಜೆ ಸ್ಟಾರ್ಟಿಂಗಲ್ಲಿ. ಮತ್ತು ಸೆಕೆಂಡ್ ಡೇ ನೀವು 20 ಬಾರಿ ಮಾಡ್ಬೋದು. ಥರ್ಡ್ ಡೇ 30 ಟೈಮ್ಸ್, ಬೆಳಗ್ಗೆ ಸಂಜೆ 30 ಬಾರಿ ಇದನ್ನು ನೀವು ಮಾಡ್ಬೋದು. ನೆಕ್ಸ್ಟ್ ನಾವು ಸ್ಟ್ರೇಟ್ ಲೆಗ್ ರೇಸ್ ಅಥವಾ SLR ಅಂತ ಹೇಳ್ತೀವಿ. ಇದನ್ನು ಸ್ವಲ್ಪ ಮಾಡಿಫೈ ಮಾಡಿ ಹೇಗೆ ಮಾಡಬೇಕಂದ್ರೆ, ತೊಡೆಯ ಮುಂಭಾಗದಲ್ಲಿರುವ ಸ್ನಾಯುಗಳನ್ನು ಕಾಂಟ್ರಾಕ್ಟ್ ಮಾಡಿ, ಅಂದರೆ ಗಟ್ಟಿ ಹಿಡ್ಕೊಂಡು ನಿಮ್ಮ ಕಾಲನ್ನು ಸ್ಟ್ರೇಟಾಗಿ ಮೇಲೆ ಎತ್ತುವಂಥದ್ದು, ನಿಧಾನವಾಗಿ ಮೇಲೆ ಎತ್ತುವಂಥದ್ದು. ಇದನ್ನು ನೀವು ಎಷ್ಟಾಗುತ್ತೋ ಅಷ್ಟು ಮೇಲೆ ಎತ್ತಬೋದು, ಅಂದರೆ ತುಂಬ ಮೇಲೆ ಎತ್ತಬೇಕಂತ ಇಲ್ಲ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಕಾಂಟ್ರಾಕ್ಟ್ ಮಾಡಿ ಗಟ್ಟಿ ಹಿಡ್ಕೊಂಡು ಮೇಲೆ ನಿಧಾನವಾಗಿ ಎತ್ತುವಂಥದ್ದು. ಹಾಗೆ ಬಿಡಬಾರ್ದು. ಅದನ್ನು ಏನು ಕಾಂಟ್ರಾಕ್ಟ್ ಮಾಡಿದ್ದೀರಾ, ಏನು ಗಟ್ಟಿ ಹಿಡ್ಕೊಂಡಿದ್ದೀರಾ ನೋಡಿ, ಅದನ್ನು ಹಾಗೆ ಹಿಡ್ಕೊಂಡಿಡ್ಬೇಕು. ಹಾಗೆ ನಿಧಾನವಾಗಿ ಅದನ್ನು ಕೆಳಗೆ ತರುವ. ಅದನ್ನು ಕೂಡ ನೀವು 10 ಬಾರಿ ಮಾಡ್ಬೋದು. ಬೆಳಗ್ಗೆ ಸಂಜೆ ನೀವು ಇದನ್ನು 10 ಬಾರಿ ಮಾಡ್ಬೋದು, ಸ್ಟ್ರೇಟ್ ಲೆಗ್ ರೇಸ್.
ಇದನ್ನು ಕೂಡ ನೀವು ಮಾಡೋದ್ರಿಂದ ನಿಮ್ಮ ಸ್ನಾಯುಗಳು ಗಟ್ಟಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಇದು ಬಲಪಡಿಸುತ್ತೆ. ಏನದು ದುರ್ಬಲ ಆಗಿದೆ ನೋಡಿ, ಇದು ಬಲಪಡಿಸುವಂಥ ಎಕ್ಸಸೈಸ್ ಹೆಲ್ಪ್ ಮಾಡುತ್ತೆ. ಸ್ಟಾರ್ಟಿಂಗಿಗೆ ನೀವು ಯಾವುದೇ ಮಸಲ್ಸನ್ನು, ಸ್ನಾಯುಗಳನ್ನು ಆ್ಯಕ್ಟಿವೇಟ್ ಮಾಡ್ತಾ ಇರಲ್ಲ, ಅದು ಅದರ ಕೆಲಸವನ್ನು ಮರ್ತಿರುತ್ತೆ. ಸೊ ಇದೆಲ್ಲ ನೆನ್ಪು ಮಾಡಿಕೊಡುವಂಥ ಒಂದು ಎಕ್ಸಸೈಸ್ಗಳು. Next side lying hip abduction ಅಂತ. ಇದನ್ನು ಹೇಗೆ ಮಾಡೋದಂದರೆ, ನೀವು ಸೈಡಲ್ಲಿ ಮಲ್ಕೊಳ್ಬೇಕು. ಸೈಡಲ್ಲಿ ಮಲ್ಕೊಂಡು ನಿಧಾನವಾಗಿ ನಿಮ್ಮ ಕಾಲನ್ನು ಸ್ಟ್ರೇಟಾಗಿ ಇಟ್ಕೊಂಡು ಮೇಲೆ ಎತ್ತುವಂಥದ್ದು. ಮೇನು ನಿಮಗೆ ನೋವು ಪರವಾಗಿಲ್ಲ ಅಂದರೆ ಏನು ಮಾಡ್ಬೋದು ಅಂದರೆ, ನಿಮ್ಮ ಹಿಮ್ಮಡಿ ಏನಿದೆ ಅಥವಾ ಆ ಹಿಮ್ಮಡಿಯ ಮೇಲಿರುವ ಒಂದು ಗಂಟಿರುತ್ತಲ್ವ, ಆ ಆ್ಯಂಕಲ್ ಜಾಯಿಂಟ್. ಸೊ ಆ ಆ್ಯಂಕಲ್ ಜಾಯಿಂಟಲ್ಲಿ ನೀವು ಏನು ಮಾಡ್ಬೋದು ಅಂದರೆ ಸ್ವಲ್ಪ ಭಾರವನ್ನು ಕಟ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ವೇಟ್ ಕಫ್ ಏನಾದರೂ ಇಲ್ಲ, ವೇಟ್ ಕಫ್ಸ್ ಅಂತ ಇರುತ್ತೆ ಆಯಿತಾ, ಅದು ಆ ಸ್ಟ್ರ್ಯಾಪ್ ಅಂದರೆ ನೀವು ಬೈಂಡ್ ಮಾಡಿದರೆ ಆಯಿತು, ಅದು ನಿಮಗೆ ಅರ್ಧ kg ಸಿಗುತ್ತೆ, 1 kg ಸಿಗುತ್ತೆ, 2 kg ಸಿಗುತ್ತೆ. ಅದೇನಾದರೂ ಇಲ್ಲ ಅಂದರೆ ಏನು ಮಾಡ್ಬೋದು ಅಂದರೆ, ಏನು ಮರಳು ಸ್ಯಾಂಡ್ ಏನಿದೆ ಅದನ್ನು ಬಟ್ಟೆಯಲ್ಲಿ ಹಾಕಿ ಕಟ್ಟಿ, ಅಥವಾ ಕಲ್ಲನ್ನು ಸಹ ತೊಗೊಳ್ಬೋದು. ಸಣ್ಣ ಸಣ್ಣ ಕಲ್ಲುಗಳನ್ನು ಬಟ್ಟೆಗೆ ಹಾಕಿ ರೋಲ್ ಮಾಡಿ ಕಟ್ಟಿ ಅದನ್ನು ನಿಮ್ಮ ಕಾಲಿಗೆ ಕಟ್ಕೊಂಡು ಮಾಡೋದ್ರಿಂದ ಅಂದರೆ ಭಾರ ಬೀಳುತ್ತೆ ಅಲ್ವಾ, ಹೆಚ್ಚಿಗೆ ಭಾರ ಬೀಳುತ್ತೆ. ಆಗ ಈ ಸ್ನಾಯುಗಳು ಮಸಲ್ಸ್ಗಳೇನಿದೆ ಅದು ಮತ್ತು ಜಾಸ್ತಿ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಇದು ಮಾಡಿಫಿಕೇಷನ್. ಫಸ್ಟು ನೀವು ನೇರವಾಗಿ ಕಾಲನ್ನು ಸೈಡ್ ಲೈನಿಂಗಲ್ಲಿ ಸೈಡಿಗೆ ಬಂದು ಮೇಲೆತ್ತುವಂಥದ್ದು. ನಿಮಗೆ ಇಂಪ್ರೂವ್ಮೆಂಟ್ ಇದೆ ಅಂದರೆ ಈ ಭಾರ ಕಟ್ಕೊಂಡು ಸಹ ನೀವು ಮಾಡಬಹುದು. ಸೊ ಇದು ಏನು ಕಾಲು ಮೇಲೆ ತಗೊಂಡು ಹೋಗಿದ್ದೀರಾ ಅದನ್ನು ನೀವು ಹಾಗೆಯೇ 10ರಿಂದ 15 ಸೆಕೆಂಡ್ಗಳ ಕಾಲ ಹಾಗೆ ಇಟ್ಕೊಳ್ಬೇಕು. ಇಟ್ಕೊಂಡು ನಿಧಾನವಾಗಿ ಕಾಲನ್ನು ಕೆಳಗಿಳಿಸುವಂಥದ್ದು. ಹೀಗೆ ನೀವು 10ರಿಂದ 15 ಬಾರಿ ಇದನ್ನು ನೀವು ಮಾಡಬಹುದು. ಬೆಳಗ್ಗೆ ಸಂಜೆ ಇದನ್ನು ನೀವು 10ರಿಂದ 15 ಬಾರಿ ಇದನ್ನು ನೀವು ಮಾಡ್ಬೋದು. ಹೇಗೆ ಮಾಡುವಂಥದ್ದು ಅಂದರೆ, ನೀವು ಕಂಫರ್ಟೇಬಲ್ ಪೊಸಿಷನಲ್ಲಿ ಮಲ್ಕೋಬೇಕು. ಮಲ್ಕೊಂಡು ನಿಮ್ಮ ಮಂಡಿಯನ್ನು ಬೆಂಡ್ ಮಾಡಬೇಕು, ಆಯಿತಾ? ಬೆಂಡ್ ಮಾಡಿ ಟವೆಲ್ ರೋಲ್ ಅಥವಾ ಮೊದಲು ಏನು ತೊಗೊಂಡಿದ್ವಿ ಟವೆಲ್ ಅಥವಾ ಏನು ಬೆಡ್ಶೀಟ್ ರೋಲ್ ಇದೆ, ಆ ರೋಲನ್ನು ನಿಮ್ಮ ಈ ಎರಡು ಮಂಡಿಗಳ ಮಧ್ಯದಲ್ಲಿ ಇಡುವಂಥದ್ದು. ಇಟ್ಟು ನಿಧಾನವಾಗಿ ಅದನ್ನು ಒತ್ತುವಂಥದ್ದು. ನಿಧಾನವಾಗಿ ಅದನ್ನು ಒತ್ತಿ 10ರಿಂದ 15 ಸೆಕೆಂಡ್ಗಳ ಕಾಲ ಹಾಗೆ ಒತ್ತಿ ಹಿಡ್ಕೊಳ್ಳಿ. ಹಿಡ್ಕೊಂಡು ನಿಧಾನವಾಗಿ ಅದನ್ನು ಬಿಡುವಂಥದ್ದು. ಇದನ್ನು ಕೂಡ ನೀವು 10ರಿಂದ 15 ಬಾರಿ ಇದನ್ನು ನೀವು ಮಾಡ್ಬೋದು. ಹೀಗೆ ಒತ್ತೋದ್ರಿಂದ ಏನಾಗತ್ತೆ ಅಂದರೆ, ತೊಡೆಯ ಈ ಭಾಗದಲ್ಲಿ ಅಂದರೆ ತೊಡೆಯ ಒಳಭಾಗದಲ್ಲಿರುವ ಮಸಲ್ ಸ್ನಾಯುಗಳೇನಿದೆ ಅದೆಲ್ಲ ಆಕ್ಟಿವೇಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇದೆಲ್ಲದು ಈ ಮಸಲ್ಸ್ ಎಲ್ಲ ಏನಿದೆ ನೋಡಿ, ಇದೆಲ್ಲ ನಿಮ್ಮ kneepain ಮೇಲೆ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ. ಯಾಕೆಂದರೆ ಈ ಮಸಲ್ಸ್ ಯಾವಾಗ ದುರ್ಬಲಗೊಳ್ಳುತ್ತೆ ನೋಡಿ, ಆಗ ನಿಮಗೆ ಮಂಡಿ ನೋವು ಜಾಸ್ತಿ ಆಗುವಂಥದ್ದು. ಸೊ ಇದನ್ನು ಸ್ಟ್ರೆಂಥನ್ ಅಂದರೆ ಸ್ಟ್ರಾಂಗ್ ಮಾಡೋದ್ರಿಂದ ಇದೆಲ್ಲ ನೋವು ಕಡಿಮೆ ಆಗುವಂಥದ್ದು.
ಪ್ರೋನ್ ಹಿಪ್ ಎಕ್ಸ್ಟೆನ್ಷನ್ ಅಂತ ನೀವೇನು ಮಾಡಬೇಕು ಅಂದರೆ ಉಲ್ಟಾ ಮಲ್ಕೊಳ್ಬೇಕು. ಉಲ್ಟಾ ಮಲ್ಕೊಂಡು ಇದನ್ನು ಕೂಡ ನಿಮ್ಮ ಏನು ಮಂಡಿ ಇದೆ ಅದನ್ನು ಸ್ಟ್ರೇಟಾಗಿ ಇಟ್ಕೊಂಡು ನಿಧಾನವಾಗಿ ಕಾಲನ್ನು ಮೇಲೆ ಎತ್ತುವಂಥದ್ದು. ಯಾವಾಗ ನೀವು ಉಲ್ಟಾ ಮಲ್ಕೊಂಡಿದ್ದೀರಾ, ನಿಧಾನವಾಗಿ ಕಾಲನ್ನು ಮೇಲೆ ಎತ್ತುವಂಥದ್ದು. ಹೀಗೆ ಮೇಲೆ ಎತ್ತಿ ಕೆಳಗೆ ಬಿಡುವಂಥದ್ದು. ನಿಮಗೆ ಆದರೆ ಇದನ್ನು ಹಾಗೆ ಮೇಲೆ ಎತ್ತಿ 5 ಸೆಕೆಂಡ್ಗಳ ಕಾಲ ಹಾಗೆ ಇಟ್ಕೊಳ್ಳಿ. ಇಟ್ಕೊಂಡು ನಿಧಾನವಾಗಿ ಕೆಳಗೆ ಬಿಡಿ. ಸ್ಟಾರ್ಟಿಂಗಿಗೆ ಮೇಲೆ ಕೆಳಗೆ ಮಾಡ್ಬೋದು, ನೆಕ್ಸ್ಟು 5 ಸೆಕೆಂಡ್ ಇಟ್ಕೊಳ್ಬೋದು. ಹೀಗೆ ಹಂತ ಅಂದರೆ ಇಂಪ್ರೂವ್ ಆಗ್ತಾ ಹೋದ ಹಾಗೆ 10 ಸೆಕೆಂಡ್ಗಳ ಕಾಲ ನೀವು ಹಾಗೆ ನಿಧಾನವಾಗಿ ಮೇಲೆ ಕಾಲನ್ನು ಎತ್ತಿ ಹಿಡಿದಿಟ್ಕೊಂಡು ಕೆಳಗೆ ಬಿಡುವಂಥದ್ದು. ಇದನ್ನು ಕೂಡ ನೀವು 10ರಿಂದ 15 ಬಾರಿ ಬೆಳಗ್ಗೆ ಸಂಜೆ ಮಾಡುವಂಥದ್ದು. ಸೊ ಇದು ನಿಮಗೆ ಇಂಪ್ರೂವ್ ಆಗ್ತಾ ಹೋದಾಗೆ ಏನು ನಾನು ಆಗ ಏನು ಹೇಳಿದೆ, ಮರಳನ್ನು ಹಾಕಿ ಕಟ್ಕೊಂಡು ಮಾಡ್ಬೋದು. ಇದನ್ನು ಕೂಡ ನೀವು ಮರಳನ್ನು ಹಾಕಿ ಕಾಲಿಗೆ ಕಟ್ಕೊಂಡು ಈ ಎಕ್ಸಸೈಸನ್ನು ಮಾಡ್ಬೋದು. ಸೊ ಇದೆಲ್ಲ ಎಕ್ಸಸೈಸ್ ಏನಿದೆ ನಿಮಗೆ ತುಂಬ ನೋವಿದೆ ಆಗ ಮಾಡುವಂಥ ಎಕ್ಸಸೈಸ್. ಇದು ಬಿಗಿನರ್ಸ್ ಅಂದರೆ ಸ್ಟಾರ್ಟಿಂಗಿಗೆ ಮಾಡುವಂಥ ಎಕ್ಸಸೈಸ್. ಇದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಈ ಸ್ನಾಯುಗಳೇನಿದೆ ಅದು ಆಲ್ರೆಡಿ ಡಿಆಕ್ಟಿವೇಟ್ ಆಗಿದೆ, ಅದರ ಕೆಲಸ ಮಾಡ್ತಿದೆ, ಅದನ್ನು ನೆನಪಾಗುತ್ತೆ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಇದು ಬಿಗಿನರ್ಸ್ ಅಂದರೆ ಮೊದಲ ಹಂತದಲ್ಲಿ ಮಾಡುವಂಥದ್ದು. ಸೊ ನೆಕ್ಸ್ಟ್ ಇನ್ನು ಸ್ವಲ್ಪ ನೋವು ಕಡಿಮೆ ಆದ ತಕ್ಷಣ ಯಾವ ಎಕ್ಸಸೈಸ್ ಮಾಡಬಹುದು ಅಂತ ಮುಂದೆ ಬರುವ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋದಿಂದಾಗಿ ನಿಮ್ಗೇನಾದರೂ ಹೆಲ್ಪ್ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.